ಮೇಷರಾಶಿಯವರಿಗೆ ಸ್ವಲ್ಪ ಶುಭ ಫಲಗಳಿರುತ್ತೆ. ಕಾರಣ, ಗುರು ಅವರಿಗೆ ದ್ವಿತೀಯ ಸ್ಥಾನದಲ್ಲಿರ್ತಾನೆ. ದ್ವಿತೀಯ ಅಂದರೆ ಕುಟುಂಬ ಅಥವಾ ಧನಸ್ಥಾನ. ಅಲ್ಲಿಂದ ಅವರಿಗೆ ಧನಾಕರ್ಷಣೆ ಚೆನ್ನಾಗಿರುತ್ತೆ. ಹಾಗೆ ಅವರಿಗೆ ವ್ಯಯಸ್ಥಾನಕ್ಕೆ ಶನಿ ಬರೋದ್ರಿಂದ ಹಿತಶತ್ರುಗಳು, ರಾಜಕೀಯ ಶತ್ರುಗಳು ಇವರು ಕಡಿಮೆ ಆಗ್ತಾ ಹೋಗ್ತಾರೆ. ಹಾಗೆ ಈ ಶನೇಶ್ಚರ, ನಾನು ಶನೇಶ್ಚರ ಅಂತ ಕರಿತೀನಿ, ಎಲ್ಲರೂ ಶನಿ ಅಂತ ಕರೀತಾರೆ, ಯಾಕೆ ನಾನು ಒಂದು ಗೌರವಪೂರ್ವಕವಾಗಿ ಕರಿಬೇಕು ಅಂತ ನನ್ನ ಒಂದು ಭಾವನೆ.
ಶನೇಶ್ಚರ
ಶನೇಶ್ಚರ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮೇಷರಾಶಿ ಪ್ರವೇಶ ಆಗೋಕ್ಕಿಂತ ಮುಂಚೆ ನಿಮಗೆ ಸಾಕಷ್ಟು ಲಾಭವನ್ನು ಕೊಟ್ಬಿಡ್ತಾನೆ. ಗುರುಕರ್ಮ ಲಾಭ ನಿಮ್ಮ ವೃತ್ತಿಯಲ್ಲಿ ಮೇಲೆ ಇರಬಹುದು, ನಿಮಗೆ ಯಾವುದೋ ನಿಂತಿದ್ದ ಪ್ರಮೋಷನ್ಗಳು ಬಂದ್ಬಿಡ್ಬೋದು, ನಿಮ್ಮ ಒಂದು ಉತ್ತಮ ಸ್ಥಿತಿ ಯಾವುದೋ ಒಂದು ಪಿ ಎಚ್ ಡಿ ಟ್ರೈ ಮಾಡ್ತಿರ್ತೀರಾ, ಆ ಥರದ್ದೆಲ್ಲ ಒದಗಿ ಬರ್ಬೋದು. ಕೆಲವರಿಗೆ ಹೊಸ ವೃತ್ತಿ, ಉತ್ತಮ ಹಣ, ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಮಾರ್ಚ್ ಇಪ್ಪತ್ತೈದರಿಂದ ನಿಮಗೆ ಸಾಡೆ ಸಾತಿ ಶುರುವಾಗುತ್ತೆ. ಸಾಡೆ ಮೇಷರಾಶಿಯವರಿಗೆ ಸಾಡೆ ಸಾತಿ ಶುರುವಾಗುತ್ತೆ.
ಮೇಷರಾಶಿಯವರಿಗೆ
ಸಾಡೆ ಸಾತಿ ಅಂದರೆ ಭಯಪಡಬೇಕಾದ ಅಗತ್ಯ ಇಲ್ಲ. ಸಂಕ್ಷಿಪ್ತವಾಗಿ ಸಾಡೆ ಸಾತಿ ಅಂದರೆ ನಮ್ಮ ಹತ್ರ ಹೆಚ್ಚು ದುಡ್ಡಿದ್ದಾಗ ಸಾಕಷ್ಟು ಜನ ಬಂದು ನಮ್ಮೊಟ್ಟಿಗೆ ಇರ್ತಾರೆ. ನಮ್ಮ ಹತ್ರ ಏನೂ ಇಲ್ಲದೆ ಇದ್ದಾಗ ಬದುಕು ಕಲಿಸೋನೆ ಶನೇಶ್ಚರ, ಅದನ್ನ ಸಾಡೆ ಸಾತಿ ಅಂತ ಹೇಳ್ತಾರೆ. ಇದು ಬಂದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ನಿಮಗೆ ಹಣದ ಹರಿವು ಕಮ್ಮಿ ಆಗುತ್ತೆ, ನಿಮ್ಮ ಯಶಸ್ಸಿಗೆ ಸ್ವಲ್ಪ ಕಮ್ಮಿ ಆಗ್ಬೋದು. ಆದರೆ ಛಾಯಾಗ್ರಹ ರಾಹು ಅಲ್ಲೇ ಇರೋದ್ರಿಂದ ನಿಮಗೆ ಸ್ವಲ್ಪ ಸಮೃದ್ಧಿಯನ್ನು ಬರುತ್ತೆ. ವಿದೇಶಿ ವ್ಯವಹಾರ ಮಾಡೋರ್ಗೆ ಅಭಿವೃದ್ಧಿ ಆಗುತ್ತೆ, ವಿದೇಶಿ ವಿದ್ಯಾ ಓದೋರ್ಗೆ ಅಭಿವೃದ್ಧಿ ಆಗುತ್ತೆ, ವಿದೇಶಿ ಆಮದು ರಫ್ತು ಮಾಡೋರ್ಗೆ ಸ್ವಲ್ಪ ಅನುಕೂಲತೆಗಳು ಒದಗುತ್ತೆ. ಹಾಗೆ ಹಣ ವ್ಯತ್ಯಾಸ ಮಾಡ್ತಾರಲ್ಲ, ಅಂದ್ರೆ ಹಣ ವ್ಯವಹಾರ ವ್ಯತ್ಯಾಸ ಅನ್ನೋದಕ್ಕಿಂತ ವ್ಯವಹಾರ ಅಂತ ಬಳಸೋಣ. ಹಣ ವ್ಯವಹಾರ ಮಾಡ್ತಾರೆ ಅಂದ್ರೆ ವಿದೇಶಿ ಹಣನ ಇಂಡಿಯನ್ ಕರೆನ್ಸಿ ಚೇಂಜ್ ಮಾಡೋದು, ಇಂಡಿಯಾ ಹಣನ ವಿದೇಶಿ, ಇವ್ರಿಗೆ ಹೆಚ್ಚು ಲಾಭ ಬರುತ್ತೆ. ಈ ರೀತಿ ಮೇಷರಾಶಿಯವರಿಗೆ ಸಂಕ್ಷಿಪ್ತವಾಗಿ ಒಂದು ರೀತಿ ಉತ್ತಮ ಆರೋಗ್ಯ ಅನುಕೂಲಗಳು ಒದಗಿ ಬರುತ್ತೆ ಅಂತ ತಿಳಿಸ್ಬೋದಮ್ಮ.
ಅಂದ್ರೆ ಈಗ ಅವ್ರಿಗೆ ಆರೋಗ್ಯದಲ್ಲೆಲ್ಲ ಅನುಕೂಲ ಇದೆ ಮೇಷರಾಶಿ.
ಅನುಕೂಲ ಬರುತ್ತೆ, ಅನುಕೂಲ ಬರುತ್ತೆ.
ಅಂದ್ರೆ ಇವಾಗ ಅವರಿಗೆ ಇರುವಂಥ ತೊಂದರೆಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅದನ್ನೆಲ್ಲ ನೀವು ಕೊನೆಯಲ್ಲಿ ತಿಳಿಸ್ಕೊಡ್ತೀವಿ.
ಆ ಒಂದು ಪರಿಹಾರಗಳನ್ನೆಲ್ಲ ನಾನು ಸಂಕ್ಷಿಪ್ತವಾಗಿ ಕಡೆಯಲ್ಲಿ ತಿಳಿಸ್ತೀನಿ. ವೀಕ್ಷಕರ ಬಾಂಧವರಲ್ಲಿ ಒಂದು ಮನವಿ ಏನು ಅಂದರೆ, ಎಲ್ಲ ರಾಶಿಯವರು ಈ ಭವಿಷ್ಯ ಕೇಳ್ಕೊಳ್ಳಿ, ಕಡೆಯಲ್ಲಿ ಸೂಕ್ತವಾದ ಪರಿಹಾರವನ್ನು ಖಂಡಿತ ತಿಳಿಸ್ಕೊಡ್ತೀನಿ. ಮೇಷರಾಶಿಯವರು ವಿಶೇಷವಾಗಿ ದುರ್ಗಾ ಆರಾಧನೆ ಅಥವಾ ದೇವಿಯ ಆರಾಧನೆ, ಶನೇಶ್ವರನ ಆರಾಧನೆ ಮಾಡೋದು. ಆರಾಧನೆ ಅಂದರೆ ನೀವು ವೈಯಕ್ತಿಕವಾಗಿ ಆ ದೇವರ ಶ್ಲೋಕ, ಅಷ್ಟೋತ್ತರ ಅಥವಾ ದೇವರ ದರ್ಶನ ಶ್ರದ್ಧೆಯಿಂದ ಮಾಡಿ ಅಂತ ಹೇಳ್ತೀನಿ. ಇದರಿಂದ ನಿಮಗೆ ಸ್ವಲ್ಪ ಅನುಕೂಲಗಳು ಒದಗಿ ಬರುತ್ತೆ.